ಮೇಡಮ್, ಉಮೇಶ್ ಬಣಕಾರ್ ಸರ್ನ ಮಾತನಾಡ್ಸೋಣ. ಇಲ್ಲ ಸರ್, ಮಾತಾಡಿ ಸರ್ ಎಲ್ಲ.
ಮನೆಗೆ ದೊಡ್ಡ ಮಗ ಹುಟ್ಟಬಾರ್ದು, ಭಾಷಣದಲ್ಲಿ ಕೊನೆ ಭಾಷಣಕಾರ ಆಗಬಾರ್ದು ಅಂತ ಐತನ. ಯಾಕಂದರೆ ಮನೆ ದೊಡ್ಡ ಮಗ ಆದರೆ ಜವಾಬ್ದಾರಿ ಜಾಸ್ತಿ ಇರುತ್ತೆ. ಈಗ ನೀವೆಲ್ಲ ಮಾತಾಡೋದು ನಮ್ದಿನ್ನೇನೈತೆ, ನೀವು ಹೇಳಿದ್ದಕ್ಕೆಲ್ಲ ಹ್ಞೂ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ಬೇಕು ನಾವು, ಅಲ್ಲಿಗೆ ಕ್ಲಿಯರ್ ಆಗ್ಬಿಡ್ತದೆ.
ಆದ್ರೂ ಮ್ಯಾನ್ ಆಫ್ the match ನಿಮ್ಮದೇ ಇರ್ತದೆ ಬಿಡಿ.
ಹಾಂ,
ಆದ್ರೂ ಮ್ಯಾನ್ ಆಫ್ the match ನಿಮ್ಮದೇ ಇರ್ತದೆ.
ಮ್ಯಾನ್ ಆಫ್ the match ನಂದೇ. ಓಕೆ, ನನಗೆ ನಮ್ಮ PRO Babu ಎಲ್ಲಿದ್ದೀರಾ?
ಆಚೆ ಇದೆ.
ಆಚೆ ಇದ್ದಾರಾ? ಹ್ಞೂ, ನಿಮ್ಮನ್ನು ನೋಡಕ್ಕೆ ಬರ್ಬೇಕು ಅಂದರು. ಬಾಗುರು ಅಂದೆ. ಬರುವಾಗ ಇವ್ರನ್ನ ಕರ್ಕೊಂಬಂದರು. ನನ್ನ ಕೊಡೈ ಮುರುಗ, ನಾನು ಅವ್ರನ್ನ ಕರೆಯೋದೇ ಕೊಡೈ ಮುರುಗ ಅಂತೇಳಿ. ನಾನು ಈಗ ಬರ್ತಿದ್ದಂಗೆ ಏನು ಏನೋ ಮೋಸ್ಟ್ಲಿ ಸಮಸ್ಯೆ ಇರಬೇಕು, ಏನು ಗುರು ಅಂದೆ. ಇಲ್ಲ, ಒಂದು ಸಿನಿಮಾದು ಟೀಸರ್ ಬಿಡುಗಡೆ ಇದೆ, ಅದಕ್ಕೆ ಬರಬೇಕು ಅಂದರು.
ಓಕೆ ಸರ್, ಅನ್ಯತಾ ಭಾವಿಸಬಾರ್ದು. ಹೂವಿನ ಹಡಗಲಿ ಕ್ಷೇತ್ರದ ಶಾಸಕರು ಶ್ರೀಯುತ ಕೃಷ್ಣ ನಾಯಕ್ ಸರ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಸರ್. ಪ್ರೀತಿಯ ಸ್ವಾಗತವನ್ನು ಕೋರ್ತಿದ್ದೇನೆ. ಮಾನ್ಯ ಶಾಸಕರು ದಯಮಾಡಿ please please join us on stage sir, please ಬನ್ನಿ ಸರ್, ದಯಮಾಡಿ ಆಸೀನರಾಗಿ please. Sir, sorry, please continue sir.
Kodai Muruga ಚಿತ್ರದ ಹೀರೋ ಅಲ್ವಾ ಇವರು ಅಂತ ಕೇಳಿದೆ. ಹೌದು, ಈಗ ಇನ್ನೊಂದು ಮಾಡಿದ್ದಾರೆ ಅಂದರು. ಯಾವ್ದು ಗುರು ಟೈಟ್ಲು ಅಂದರೆ ಇದನ್ನು ಹೇಳಿದ್ರು, ಮುರುಗ ಸನ್ ಆಫ್ ಕಾನೂನು ಅಂತ. ಏನು ಗುರು ಮತ್ತು ಹೆಂಗೆ, ಏನು ಉದ್ದೇಶ ಏನು ಅಂದೆ. ಒಂದೇ ಮಾತು ಹೇಳಿದ್ರು ಅವರು, ಸರ್ ನಾನು ಈ ಪಿಕ್ಚರ್ನ ದೇವರನ್ನ ಇದು ಮಾಡಬೇಕು ಅಂತಿರಲಿಲ್ಲ ಸರ್, ನನಗೆ Appu ಅವರು ವಿಶ್ ಮಾಡಿದ್ರು ಈ ಸಿನಿಮಾ ಒಳ್ಳೇದಾಗಲಿ ಅಂಥೇಳಿ ಅಂತ. ಅವರ ಗೌರವಕ್ಕೆ ನನ್ನ ಮನೆಯನ್ನು ಮಾರಿ ನಾನು ಸಿನಿಮಾ ಮಾಡಿದ್ದೀನಿ ಅಂದರು. ಸರಿ, ಅಂದರೆ ನಿಮ್ಮ ಅಭಿಮಾನ, ನಿಮ್ಮ ಪ್ರೀತಿ ಅಂದರೆ ಯಾವ ಥರ ಇರುತ್ತೆ ಅನ್ನೋದಕ್ಕೋಸ್ಕರ ನಾನು ಅಲ್ಲ, ಅವ್ರು ಹೇಳಿದ್ರು ಅನ್ನೋ ಒಂದು ಕಾರಣಕ್ಕೆ ನಿಮ್ಮ ಮನೆಯೇ ಮಾರ್ಬಿಟ್ಟು ಸಿನಿಮಾ ಮಾಡ್ಬಿಟ್ರೆ ಹೆಂಗೆ ಗುರು ಅಂದೆ. ಅದಕ್ಕೆ ಅವ್ರು ಅಂದರು, ಸರ್ ಅದು ಒಂದು ಮನೆ ಮಾರಿದೆ ಸರ್, ಅದಾದ ಮೇಲೆ ಎರಡು ಮನೆ ಎಕ್ಸ್ಟ್ರಾ ತಗೊಂಡಿದ್ದೀನಿ, ಸೊ ನನಗದು ಅಪ್ಪುರ ಆಶೀರ್ವಾದ, ಸೊ ಅದೇ ಕಾರಣಕ್ಕೆ ನಾನು ಸಿನಿಮಾ ಮಾಡಲೇಬೇಕು ಅಂತೇಳಿ ಡಿಸೈಡ್ ಮಾಡಿಬಿಟ್ಟು ಹೋದ್ರೆ ಏನು ಸರ್, ಒಂದು ಮನೆ ಹೋಗುತ್ತೆ, ಇನ್ನೊಂದು ಮನೆ ಎಕ್ಸ್ಟ್ರಾ ಬಂದೈತಲ್ಲ ಅಂದರು. ಓ ಅಂದರು, ಮೊದಲೇ ಆ್ಯಂಟಿಸಿಪೇಟರ್ ಬೇಲ್ ತಗೊಂಡು ಅಣ್ಣ ಡೀಲ್ ಮಾಡ್ಬಿಟ್ಟಿದ್ಯಾ, ತುಂಬ ಒಳ್ಳೇದು ಅಂತ ಹೇಳ್ಬಿಟ್ಟು ಆಮೇಲೆ ಆಯ್ತಪ್ಪ ನಾನು ದಾವಣಗೆರೆಗೆ ಹೋಗ್ತಾ ಇದ್ದೀನಿ, ಅಕಸ್ಮಾತ್ ಹೋಗದೆ ಹೋದರೆ ಬರ್ತೀನಿ ಅಂತ ಹೇಳಿ ಬಂದೆ. ಬಂದಾದ ಮೇಲೆ ಇಲ್ಲಿ ಅದೇ ನಮ್ಮ ಅಣ್ಣವರ ಕುಟುಂಬದ ನಮ್ಮ ಮುಜರಾಯಿ ಮಂತ್ರಿಗಳು ಅಂತ ಕರಿತೀವಿ ಇವ್ರನ್ನ. ನಮ್ಮ ಚಿತ್ರರಂಗದಲ್ಲಿ ಮುಜರಾಯಿ ಮಂತ್ರಿಗಳು ಅದೇ ದೇವಸ್ಥಾನ ದೇವರು ಎಲ್ಲ ಅದೇ. ನಾವು ರಾಜಕಾರಣ ಕುಟುಂಬದಲ್ಲೇ ಬಂದಿರೋದ್ರಿಂದ ಅವ್ರನ್ನೆಲ್ಲ ನಾನು ಮುಜರಾಯಿ ಮಂತ್ರಿಗಳು ತುಂಬ ಹತ್ರದಿಂದ ನೋಡ್ಕೊಂಡ್ ಬಂದಿದ್ದೀನಿ. ಅವ್ರು ಏನು ಹೇಳ್ತಾರೆ ಅಂದರೆ, ಇರೋ ಜಗತ್ತಲ್ಲಿರೋ ದೇವ್ರದ್ದೆಲ್ಲ ಆಶೀರ್ವಾದ ನಮ್ಮ ತಲೆ ಮೇಲೇ ಇರ್ತದೆ ಗುರು ಅಂತಾರೆ. ಯಾಕೆ ಅನ್ಬೇಕು, ಎಲ್ಲರೂ ದೇವಸ್ಥಾನಕ್ಕೆ ಒಳಗೋಗಕ್ಕೆ ಹಿಂದೆ ಮುಂದೆ ನೋಡ್ತಿರ್ತಾರೆ, ನನಗೆ ಪೂಜಾರಿಗಳೇ ಹೊರಗಡೆ ಬಂದು ಕರ್ಕೊಂಡು ಹೋಗ್ತಾರೆ ನಮ್ಮನ್ನು ಒಳಕ್ಕೆ ಅಂದರು. ಯಾಕೆ ಅಂದೆ, ಒಳಗೆ ಕರ್ಕೊಂಡು ಹೋಗ್ಬಿಟ್ಟು ಪೂಜೆ ಎಲ್ಲ ಆದಮೇಲೆ ಒಂದು ಲೆಟರ್ ಕೊಡ್ತಾರಂತೆ, ಒಂದು 15 ಲಕ್ಷ ರಿಲೀಸ್ ಮಾಡ್ರಿ ಅಂತ. ಅದನ್ನೆಲ್ಲ ಮುಜರಾಯಿ ಮಂತ್ರಿಗಳು ನನ್ನ ಮುಂದೆ ಹೇಳಿದ್ದಾರೆ. ಆ ಥರ ನಮ್ಮ ಚಿತ್ರರಂಗಕ್ಕೆ ನಾನು ನೋಡಿ ಓಪನಿಂಗಲ್ಲಿ ಆಷಾಢ ಮಾಸ ಮುಗೀತು, ಇನ್ನೊಂದು ಯಾವ್ದು? ಶ್ರಾವಣ ಗೊತ್ತಾಯ್ತು, ಇವೆಲ್ಲ ನಮಗೆ ಗೊತ್ತಾಗಲ್ಲ ಸರ್, ಆಷಾಢ ಯಾವಾಗ ಬಂತು ಶ್ರಾವಣ ಯಾವಾಗ ಹೋಯ್ತು ಅಂತ. ಅಂಥವನ್ನೇನಾದರೂ ಚಿತ್ರರಂಗಕ್ಕೆ ಕಲ್ಸ್ಕೊಡೋ ಗುರುಗಳು ಒಬ್ರು ಇದ್ದಾರೆ ಅಂದರೆ ನಮ್ಮ ಮೇಷ್ಟ್ರು ಚಿನ್ನಪ್ಪಣ್ಣ ಅವರು. ಅವರ ಆಶೀರ್ವಾದನೂ ಕೂಡ ನಮ್ಮ ಮುನಿಕೃಷ್ಣ ಅವ್ರ ಮೇಲಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಅದೇ ಕುಟುಂಬದಿಂದ ಪರಿಚಯ ಆಗಿ ಬಂದಿರತಕ್ಕಂತಹ ದೊಡ್ಡ ನಟಿ ಪ್ರೇಮ ಮೇಡಮ್ ಅವರು ಅದೇ ಒಂದು ಬ್ಯಾನರಿಂದಲೇ ಬಂದಿರತಕ್ಕಂಥವ್ರು. ಸಾಲದು ಅನ್ನೋದಕ್ಕೆ ಆ ಯಪ್ಪ ಬಾಯಿ ತುಂಬ ನಮ್ಮ ಅಕ್ಕ ಅಂದ್ಬಿಟ್ಟ, ನಿನ್ನ ತಮ್ಮನಿಗೆ ಆಶೀರ್ವಾದ ಮಾಡಲೇಬೇಕು, ಹುಷಾರಿಲ್ಲದೆ ಹೋದ್ರು ಕೂಡ ಬಂದಿದ್ದಾರೆ. ಸೊ ಹೀಗಾಗಿ ಅಲ್ಲ, ನಿಮ್ಮೆಲ್ಲರ ಆಶೀರ್ವಾದ ಇರುತ್ತೆ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನು ಆ್ಯಸ್ ಎ ಟೆಕ್ನಿಷಿಯನ್ ನಾನು ನಮ್ಮ ಪತ್ರಕರ್ತ ಮಿತ್ರರು ಪ್ರಶ್ನೆ ಕೇಳುವಾಗ ನಿರ್ದೇಶಕರು ಜ್ಞಾಪಿಸಿದೆ, ನಿಮಗೂ ಸ್ಟೇಟ್ ಅವಾರ್ಡ್ ಬಂದೈತೆ ಒಂಚೂರು ಹೇಳ್ಬಿಡ್ರಿ ಅಂತೇಳಿ. ಅದರ ಅಂದರೆ ಎಲ್ಲರೂ ಕೂಡ ನಮ್ಮ ಈ ಹೀರೋಯಿನ್ ಆಯಮ್ಮ ನಮ್ಮ ಸಿನಿಮಾ ಆ್ಯಕ್ಟ್ ಮಾಡಿದ್ದೇನಮ್ಮ, ಹಾಂ ನನ್ನ ಒಂದು ಅಮ್ಮ ಅಂದರೆ ಮೇಡಮ್ ನಾವು ಯಾವ ಸಿನಿಮಾ ಅಂತ ಬೇಗ ತಲೆಗೆ ಬರಲಿಲ್ಲ. ಆ ಮತ್ತೊಂದು ಮದುವೆನ ಕರೆಕ್ಟ್, ಆ ಸಿನಿಮಾದಲ್ಲಿ ಕೂಡ ಅವ್ರು ನಟನೆ ಮಾಡಿದ್ದಾರೆ. ಅಣ್ಣ ಟೈಟ್ಲು ಮತ್ತೊಂದು ಮದುವೆ ಅಣ್ಣ, ಆ ಸಿನಿಮಾನ ಅವ್ರು ಆ್ಯಕ್ಟ್ ಮಾಡೋರು ಕಣ. ನಮ್ಮ ದಿನೇಶ್ ಬಾಬು ಅವರ ಚಿತ್ರ ಅದು, ನಂದೇ ನಿರ್ಮಾಣ, ದಿನೇಶ್ ಬಾಬು ಅವರು ನಿರ್ದೇಶಕರು. ಆ ಸಿನಿಮಾದಲ್ಲೂ ಕೂಡ ಅವ್ರು ನಟನೆ ಮಾಡಿದ್ದಾರೆ. ಹೀಗೆ ಆಮೇಲೆ ನನ್ನ ಸ್ನೇಹಿತರು ತನ್ವೀರ್ ಅವರು, ಮತ್ತು ಈಗ ಹೊಸದಾಗಿ ಆಗಮಿಸಿದ MLA Hoovinahadagali, ನಮ್ಮ MP Prakash ಸಾಹೇಬ್ರದ್ದು ಹಳೆ ಕಾನ್ಸ್ಟಿಟ್ಯೂನ್ಸಿ. ನಮ್ಮ ತಂದೆಯವ್ರ ಜೊತೆಯಲ್ಲಿ ಅವರು MLC, ನಮ್ಮ ತಂದೆ MLC ಇದ್ದರು, ಅವ್ರು ಮಂತ್ರಿ ಇದ್ದರು. ಎನಿವೆ ಅಲ್ಲಿ ಆ ಹುಡುಗರಡಗಿನಿಂದ ಬಂದಿದ್ದೀರಿ ಅಂದರೆ ನಾನು ನಮ್ಮ ಕಡೆಯವರೇ ನಮ್ಮ ಕಡೆಗೆ ಬಂದಂಗೆ ಆಯಿತು. ಇನ್ನು ವೆಂಕಟೇಶ್ ಅವರು, ಅವ್ರದ್ದು ನಮ್ಮದು ಹಳೆ ಬಾಂಧವ್ಯ. ಏನಪ್ಪ ಅಂದರೆ ಇತ್ತೀಚಿನ ದಿನಗಳಲ್ಲಿ ಇದು ನಮ್ಮ ಆಷಾಢ ಇವೆಲ್ಲ ಇವ್ರು ಹೇಳುವಾಗ ವಸಂತ ಮಾಸ ಆಷಾಢ ಮಾಸ ಅಂತ ಜ್ಞಾಪಕ ಬಂತು. ನಮ್ಮ ಚಿತ್ರರಂಗಕ್ಕೆ 24x7 ಆಷಾಢ ಮಾಸ ಸ್ಟಾರ್ಟ್ ಆಗ್ಬಿಟ್ಟೈತೆ ಕಣಣ್ಣ.
ಆಯ್ತಾ? ಬಂದು ಬಂದು ಆಮೇಲೆ ಇತ್ತೀಚೆಗೆ ಸೆಸ್ಸು, ಇವತ್ತು ನಂದು ಹೇಳಿಕೆನೂ ಕೂಡ ಕೊಟ್ಟು ಬಂದಿದ್ದೀನಿ. ಇವತ್ತು ಕಟ್ತಾರ GSTಗಳು ನಮ್ಮ ಚಿತ್ರರಂಗಕ್ಕೆ, ಪ್ರಾದೇಶಿಕ ಭಾಷೆ ಚಿತ್ರಗಳಿಗೆ ಉತ್ತೇಜನ ಕೊಡಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರ ಅವತ್ತಿಂದನೂ ನಮಗೆ 100% ತೆರಿಗೆ ವಿನಾಯಿತಿಯನ್ನು ಕೊಟ್ಕೊಂಡು ಬಂದಿದ್ರು. ಕೇಂದ್ರ ಸರ್ಕಾರದಿಂದ GST ಅಂತ ಯಾವಾಗ ಬಂತು, ಬಂದಾದ ಮೇಲೆ ಎಲ್ಲ ಚಿತ್ರಗಳಿಗೂ ಮೇಲೆ ಪರ್ಸೆಂಟೇಜ್ ಸ್ಟಾರ್ಟ್, ಇದು ಟ್ಯಾಕ್ಸ್ ಸ್ಟಾರ್ಟ್ ಆಯಿತು. ಅದರಲ್ಲಿ ಸಾಲದು ಅಂತ ಹೇಳಿ ಈಗ ನಿನ್ನೆ ವಿಧಾನಮಂಡಲದಲ್ಲಿ ಅಧಿವೇಶನದಲ್ಲಿ ಅದನ್ನು ಕೂಡ ಮಂಡನೆ ಮಾಡಿದ್ದಾರೆ, 2% ಸೆಸ್ ಅಂತ ಹೇಳಿ. ಈಗ ಅದನ್ನ ಆ ಸೆಸ್ನ ಎಲ್ಲಿಂದ ಕಲೆಕ್ಟ್ ಮಾಡ್ಕೋಬೇಕು ಅನ್ನುವಂಥ ವಾತಾವರಣ ಸೃಷ್ಟಿಯಾಯಿತು. ನಿರ್ಮಾಪಕರ ಮೇಲಿಂದ ತಗೊಳ್ಳೋದಕ್ಕೆ 97% ನಿರ್ಮಾಪಕರುಗಳು ಸರಿ ಇಲ್ಲ ಅಂದ್ರೆ ಹಾಕಿದ ಬಂಡವಾಳಕ್ಕೂ ತೊಂದರೆ ಆಗ್ತಾ ಇದೆ. 3% ಅವರು ಉದ್ಧಾರ ಆಗ್ತಾ ಇದ್ದಾರೆ, ಅಂದ್ರೆ ಹಾಕಿದ ಬಂಡವಾಳ ವಾಪಸ್ ಬರೋದು ಒಂಚೂರು ಅಲ್ಪ ಅಲ್ಪ ಸ್ವಲ್ಪ ದುಡ್ಡು ನೋಡೋದು ಮಾಡ್ತಾ ಇದ್ದಾರೆ. ಇನ್ನ ಪ್ರದರ್ಶಕರು ಕೈಯಿಂದ ಕಟ್ಟಬೇಕು ಅಂದ್ರೆ 1500 ಥಿಯೇಟರ್ಗಳಿಂದ 150-300 ಚಿತ್ರಗಳು ಚಿತ್ರಮಂದಿರಕ್ಕೆ ಬಂದಿದೆ. ಏನು ಬಾಗಿಲುಗಳು ಹಾಕಿರ್ತಕ್ಕಂಥದ್ದು, ಥಿಯೇಟರ್ಗಳು ಬಾಗಿಲುಗಳು ಹಾಕಿರ್ತಕ್ಕಂಥದ್ದು. ಇನ್ನ ಪ್ರೇಕ್ಷಕರ ಮೇಲೆ ನೀವು ಆ 2% ಸೆಸ್ ಟ್ಯಾಕ್ಸ್ನ ಹೇರ್ಕೊಳಕ್ ಹೋದ್ರೆ ಅವರು ಈಗ ಬರೋರೇ ಕಡಿಮೆ ಆಗಿದ್ದಾರೆ, ತಿರುಗಿ ಯಾಕೆ ಬರ್ತಾರೆ? ಇದು ಇಂಥವೆಲ್ಲವೂ ಸಮಸ್ಯೆಗಳು ತುಂಬ ಇರೋದ್ರಿಂದ ದಯಮಾಡಿ ಈ ಮಳೆಗಾಲ ಮುಗೀತಿದ್ದಂಗೆನೇ ಮುನಿಕೃಷ್ಣ ಅವರೇ, ನಿಮ್ಮ ಲವಲವಿಕೆ ಇದೆಯಲ್ಲ, ಮನೆ ಮಾರ್ಬಿಟ್ಟು ಸಿನಿಮಾ ಮಾಡಿದೆ ಅನ್ನೋದನ್ನು ಭಾಳ ಖುಷಿ ಖುಷಿಯಾಗಿ ಹೇಳಿದ್ರಿ ನೀವು. ಆದ್ರೆ ಅದಾದ್ಮೇಲೆ ಅದೇ ಚೆನ್ನಾಗಿರೋದು ಹೇಳ್ಬಿಟ್ರೆ ಇನ್ನೊಂದು ಎರಡು ತಗೊಂಡಿದ್ದೀನಿ, ಏನು ತೊಂದರೆ ಇಲ್ಲ ಅಂತೇಳಿ. ಸೊ ಅದರಿಂದ ನಿಮ್ಮ ಚಿತ್ರರಂಗದ ಪ್ರೇಮ ಹೀಗೆ ಇರಲಿ. ಜೊತೆಯಲ್ಲಿ ಯಾರನ್ನ ಈ ಇವರು ಸ್ವಾಮಿಗಳು ಪಾಮಿಗಳು ಬಂದು ಹೇಳ್ತಾರೆ, ಇಲ್ಲ ಈಗ ಸದ್ಯಕ್ಕೆ ಟೈಮ್ ಏನು ಸರಿಯಿಲ್ಲ ನಿಮ್ಮದು, ಈಗ ಸದ್ಯಕ್ಕೆ ಮಾಡಕ್ಕೆ ಹೋಗ್ಬಿಡಿ ಅಂತ. ಅವೆಲ್ಲ ಕೇಳಕ್ಕೆ ಹೋಗ್ಬಿಡಿ. ಈ ಮಳೆಗಾಲ ಮುಗೀತಿದ್ದಂಗೆ ನಿನ್ನೆ ಒಳ್ಳೆ ಟೈಮ್ ನೋಡಿಕೊಂಡು ಅಪೋಸಿಷನ್ ಯಾವುದು ಇಲ್ಲದೇ ಇರೋ ಸಂದರ್ಭದಲ್ಲಿ ನೋಡಿಕೊಂಡು ಸಿನಿಮಾನ ದಯವಿಟ್ಟು ರಿಲೀಸ್ ಮಾಡಿ. ಆಮೇಲೆ ಸಾಧ್ಯವಾದಷ್ಟು ಪರ್ಸೆಂಟೇಜಲ್ಲಿ ರಿಲೀಸ್ ಮಾಡಿ. ಆಮೇಲೆ ನಿಮ್ಮ ಲವಲವಿಕೆ ಇತ್ತಲ್ಲ, ನಾನು ಅಲ್ಲಿ ಎಂಟ್ರಿ ಕೊಟ್ಟಾಗ್ಲೇ ಬಾಬುನ ಕೇಳಿದ್ದೆ, ಯಾರಿಗೂ ಇದು ಫಿಗರ್ ಅಂತ. ನಿಮ್ಮ ಹಳೆ ಪರಿಚಯ ನನಗೆ ಅದು ಬೇರೆ ಮಾತು. ಆದರೆ ಮೀಸೆಲ್ಲ ಸ್ವಲ್ಪ ಜಾಸ್ತಿ ಬಿಟ್ಕೊಂಡ್ಬಿಟ್ಟಿದ್ರಲ್ಲ, ವೀರಪ್ಪನ ಬ್ರದರ್ ನೋಡ್ದಂಗೆ ಆಯಿತು. ಬಟ್ ನಟನೆ ಅಂತೂ ತುಂಬ ಲವಲವಿಕೆಯಿಂದ ಇದೆ. ಆಲ್ the best, ಒಳ್ಳೇದಾಗಲಿ ಎಂಟೈರ್ ಚಿತ್ರತಂಡಕ್ಕೆ. ಇಲ್ಲಿ ಇನ್ನೂ ಒಂದಷ್ಟು ಜನ ಇಲ್ಲಿ ತಾಂತ್ರಿಕ ವರ್ಗದವರು ಕೂಡ ಇದ್ದೀರಿ, ಅವ್ರು ಯಾರು ನನಗೆ ಪರಿಚಯ ಇಲ್ಲದೆ ಹೋದ್ರು ಕೂಡ ಅವ್ರಿಗೂ ಒಳ್ಳೇದಾಗಲಿ. ಒಟ್ಟಾರೆ ಚಿತ್ರರಂಗ ಸುಭಿಕ್ಷವಾಗಿರಬೇಕು. ನಮ್ಮ ಮುರುಘಾ ಸನ್ ಆಫ್ ಕಾನೂನು, ಅದು ನಿಮ್ಗೆ ಯಾರು ಸದ್ಯ ಅಡ್ವೊಕೇಟ್ಸ್ಗಳು ಯಾರು ಕೈ ಬರಲಿಲ್ಲ ಅಲ್ವಾ? ಅಲ್ಲ, ಯಾಕಂದ್ರೆ ಅದು ಕಾನೂನು ಅಂತ ಬರ್ತಿದ್ದಂಗೆನೇ ನೀವು ಕಾನೂನು ಮಗನ ಅಂತ ಹೇಳ್ಬಿಟ್ಟು ಬರೋರು ಭಾಳ ಜನ ಇದ್ದಾರೆ ಈಗ. ಅದಕ್ಕೆ ಅಂಥವ್ರು ಯಾರನ್ನ ಬಂದ್ರೆ ಒಂಚೂರು ಈಗ ಹೆಂಗೆ ಆಂಟಿಸಿಪೇಟರ್ ಬೇಲ್ ತಗೊಂಡಿದ್ದೀರಲ್ಲ, ಹಂಗೆ ಅದಕ್ಕೂ ಕೂಡ ಒಂದು ಬೇಲ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿರಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. Thank you.
Thank you Umesh Bankar sir. ಧನ್ಯವಾದ.